ಚರಂಡಿ ಮಾಡದೆ ರಸ್ತೆ ಮಾಡಲು ಬಂದಂತ ಅಧಿಕಾರಿಗಳನ್ನ ಪ್ರತಿಭಟಿಸಿ ಕಾಮಗಾರಿಯನ್ನ ಅರ್ಧಕ್ಕೆ ನಿಲ್ಲಿಸಿ ಹಿಂದಿರುಗಿದ ಘಟನೆ ನಡೆದಿದೆ. ಹೌದು, ಹಾಸನ ಜಿಲ್ಲೆ ARASIKERE ಲೋಕೋಪಯೋಗಿ ಇಲಾಖೆ ವತಿಯಿಂದ ಒಆರ್ಎಫ್ ರಾಷ್ಟ್ರೀಯ ಹೆದ್ದಾರಿ ಸುಧಾರಣೆ ಯೋಜನೆ ಅಡಿಯಲ್ಲಿ ಸುಮಾರು ಎಪ್ಪತ್ತು ಲಕ್ಷದ ವೆಚ್ಚದಲ್ಲಿ ARASIKERE ಶಿವಾಲಯ ದೇವಸ್ಥಾನ ಮುಂಭಾಗದಿಂದ ಸಿಎಸ್ಐ ಚರ್ಚ್ ಪಕ್ಕದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರ ರಸ್ತೆಯವರೆಗೆ ಅಭಿವೃದ್ಧಿ ಕಾಮಗಾರಿಗೆ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರು ಹಾಗೂ ಹಲವು ಮುಖಂಡರ ಸಮ್ಮುಖದಲ್ಲಿ ಚಾಲನೆಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರು ಹಾಗೂ ಸ್ಥಳೀಯರು ಮಸೀದಿ ಪಕ್ಕದಲ್ಲಿ ಹಾದು ಹೋಗಿರುವ ರಾಜ್ ಕಾಲುವೆ ಚರಂಡಿ ರಸ್ತೆ ಕೆಳಭಾಗವಾಗಿದೆ. ಮಳೆ ಬಂದ್ರೆ ಚರಂಡಿ ನೀರು ರಸ್ತೆಯ ಮೇಲೆ ಹರಿದು ಮಟನ್ ಮಾರ್ಕೆಟ್, ಕ್ವಾಜಾರ್ ನಗರ್ ಪ್ರದೇಶಕ್ಕೆ ಹಾಗೂ ಮಸೀದಿ ಮುಂಭಾಗದಲ್ಲಿ ನಿಲ್ಲುತ್ತದೆ. ಆದ್ರಿಂದ ಪ್ರಾರ್ಥನೆ ಮಾಡಲು ಹೋಗುವವರಿಗೆ ತುಂಬಾ ತೊಂದರೆಯುಂಟಾಗುತ್ತದೆ. ಆದ್ರಿಂದ ಮೊದಲು ಚರಂಡಿಯನ್ನ ಸರಿಪಡಿಸಿ ನಂತರ ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ಶಾಸಕರ ಗಮನಕ್ಕೆ ತಂದರು. ಶಾಸಕರು ಕೂಡ ಚರಂಡಿಯನ್ನ ಮೊದಲು ಸರಿಪಡಿಸಿ ನಂತರ ರಸ್ತೆ ಹಾಕಿಸುವಂತೆ ರಸ್ತೆ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಆದರೆ ಅಧಿಕಾರಿಗಳು ಚರಂಡಿಯನ್ನ ಸರಿಪಡಿಸದೆ ಏಕಾಏಕಿ ರಸ್ತೆ ಕಾಮಗಾರಿಯನ್ನ ಮಾಡಿಕೊಂಡು ಹೋಗುತ್ತಿರುವುದು ಗಮನಿಸಿದ ಯುವಕರು ಕಾಮಗಾರಿಯನ್ನ ಮಾಡದಂತೆ ತಡೆದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಮೊದಲು ಆ ಚರಂಡಿಯನ್ನ ಸರಿಪಡಿಸಿ ನಂತರ ರಸ್ತೆ ಕಾಮಗಾರಿಯನ್ನ ಮಾಡಲು ಬಿಡುತ್ತೇವೆ, ಇಲ್ಲದಿದ್ರೆ ಯಾವುದೇ ಕಾರಣಕ್ಕೂ ರಸ್ತೆ ಮಾಡಲು ಬಿಡೋದಿಲ್ಲ ಎಂದು ಸ್ಥಳೀಯರು ಹಾಗೂ ಯುವಕರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಂತರ ಅಧಿಕಾರಿಗಳು ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಇದರ ಬಗ್ಗೆ ಚರ್ಚಿಸಿ ಕಾಮಗಾರಿಯನ್ನ ಮುಂದುವರಿಸುವುದಾಗಿ ತಿಳಿಸಿದರು.
ಅವತ್ತು ಬಂದ್ರಲ್ಲ, ಈ ಹಂಸಿಂದ ಆ ಹಂಸ್ವರೆಗೂ ಒಂದು ಬ್ರಿಡ್ಜ್ ಬರಬೇಕು. ಮತ್ತೆ ಹಿಂದ್ಗಡೆ ಇದೆಲ್ಲ ಹಿಂದ್ಗಡೆನೂ ಕೂಡ ಮಟನ್ ಮಾರ್ಕೆಟ್ ಸರ್ಕಲ್ ಅಲ್ಲಿ ಅಲ್ಲೂ ಕೂಡ ಬ್ರಿಡ್ಜ್ ಬರಬೇಕು. ಎರಡು ಮಾಡೇ ಮಾಡ್ತೀವಿ, ಅದ್ರ ನಂತರನೇ ರೋಡ್ ಅಂತ ಹೇಳ್ಬಿಟ್ಟು ಮಾತಾಡಿ.
ಹೇಳಿ ಹೇಳಿ ಅಂತ ನೀವು ಪ್ರಾಂಪ್ಟ್ ಆಗಿತ್ತು ಅಡ್ರೆಸ್ ಕೊಡೋದು ನಮ್ಗೆ ನಮ್ಮಂತವ್ರಿಗೆ.
ನಿಮ್ಮ ಇವರೆಲ್ಲ
ಅದ್ ಬಿಟ್ಟು ನೀವು
ನಾನು ನಾನು ಹೇಳ್ತಾರೆ ಪ್ರಾಂಪ್ಟಾಗಿ ಹೇಳ್ತಾ ಇರೋದು, ರೋಡ್ ಸ್ಯಾಂಕ್ಷನ್ ರೋಡ್ ಮಾಡ್ತಿದ್ವಿ, ಡ್ರೈನ್ ಸ್ಯಾಂಕ್ಷನ್ ಡ್ರೈನ್ ಮಾಡ್ತಿದ್ವಿ.
ಅಲ್ಲ, ಅದೇ ಸರ್, ಅದೇ ಹೇಳ್ಬೇಕು. ಚರಂಡಿ ಇಲ್ದಲೆ ನಮ್ಮಂತವ್ರಿಗೆ ಹೇಳ್ಬೇಕು ನೀವು ಇದೆ ಅಂತ.
ಅಲ್ಲಲ್ಲ, ನಾನು
ಯಾಕಂದ್ರೆ ನೀವು ಸಾರ್ವಜನಿಕ.
ಎಲ್ಲ ಸಮೀರ ಮೇರೆ ವಾರ್ಡ್ ಮೈದಾನ ಬೇರೆ ಖಬರ್.
ಯಾರು ಮಾತಾಡೋದಿಲ್ಲ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬಿಡ್ತೀರ ನೀವು, ಯಾರು ಮಾತಾಡಿಲ್ಲ ಅಂದ್ರೆ.